ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಜೀವನದಲ್ಲಿ ಪ್ರತಿಯೊಬ್ಬರೂ ಒಮ್ಮೆಯಾದರೂ ಶನಿದೇವರ ವಕ್ರದೃಷ್ಟಿಗೆ ಪಾತ್ರರಾಗಲೇಬೇಕಾಗುತ್ತದೆ. ಕೆಲವರು ಏಳೂವರೆ ವರ್ಷ, ಕೆಲವರು ಎರಡೂವರೆ ವರ್ಷಗಳವರೆಗೆ ಶನಿ ಕಾಟಕ್ಕೆ ಒಳಗಾಗುತ್ತಾರೆ. ಶನಿ ದೋಷದಿಂದ ಹಣಕಾಸಿನ ತೊಂದರೆ, ಜೂಜು, ಮದ್ಯಪಾನ ಇತ್ಯಾದಿ ದುರಭ್ಯಾಸಗಳು ಹಾಗೂ ಸಾಲದ ಹೊರೆ, ನಷ್ಟದ ಪರಿಸ್ಥಿತಿ ಇವೆಲ್ಲವುಗಳಿಂದ ಬಹಳ ತೊಂದರೆಗೆ ಒಳಗಾಗುತ್ತಾರೆ. ಶನಿ ದೋಷ ನಿವಾರಣೆಯಾಗಬೇಕೆಂದರೆ ಒಂದು ಚಿಕ್ಕ ರಂಗೋಲಿಯನ್ನು ಹಾಕಿ ಈ ಶನಿದೇವರ ಚಿಕ್ಕ ಸ್ತೋತ್ರವನ್ನು ಹೇಳಿಕೊಂಡರೆ ಶನಿ ದೋಷವು ಪರಿಹಾರವಾಗುತ್ತದೆ. ಪ್ರತಿ ಶನಿವಾರ ಹನುಮಂತನ ಆರಾಧನೆ ಮಾಡುವುದರಿಂದಲೂ ಶನಿ ದೋಷ ಪರಿಹಾರವಾಗುತ್ತದೆ. ಶನಿ ದೋಷ ಪರಿಹಾರಕ್ಕಾಗಿ ಪ್ರತಿನಿತ್ಯ, ಅದರಲ್ಲೂ ವಿಶೇಷವಾಗಿ ಪ್ರತಿ ಶನಿವಾರ ದೇವರ ಮುಂದೆ ಈ ಚಿಕ್ಕ ರಂಗೋಲಿಯನ್ನು ಹಾಕಿ, ಸಾಧ್ಯವಾದರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಈ ಚಿಕ್ಕ ಶನಿ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಅಂದರೆ ಶನಿದೇವರು ಪ್ರೀತನಾಗಿ ನಮ್ಮ ಎಲ್ಲ ದೋಷಗಳನ್ನು ಪರಿಹಾರ ಮಾಡುತ್ತಾನೆ. ಶ್ರೀ ಶನಿ ಸ್ತೋತ್ರ. ನಮಸ್ತೇ ಕೋಣಸಂಸ್ಥಾಯ ಪಿಂಗಲಾಯ ನಮೋಸ್ತುತೆ. ನಮಸ್ತೇ ಬಭ್ರುರೂಪಾಯ ಕೃಷ್ಣಾಯ ಚ ನಮೋಸ್ತುತೆ. ನಮಸ್ತೇ ರೌದ್ರದೇಹಾಯ ನಮಸ್ತೆ ಶಾಂತಕಾಯ ಚ. ನಮಸ್ತೆ ಯಮಸಂಜ್ಞಾಯ ನಮಸ್ತೆ ಸೌರಯೇ ವಿಭೋ. ನಮಸ್ತೆ ಮಂದಸಂಜ್ಞಾಯ ಶನೈಶ್ಚರ ನಮೋಸ್ತುತೆ. ಪ್ರಸಾದಂ ಕುರು ದೇವೇಶ ದೀನಸ್ಯ ಪ್ರಣತಸ್ಯ ಚ. ಕೋಣಸ್ಥಪಿಂಗಲೋ ಬಭ್ರು ಕೃಷ್ಣೌ ರೌದ್ರೋಂತಕೋ ಯಮಃ. ಸೌರಿಃ ಶನೈಶ್ವರೋ ಮಂದಃ ಪಿಪ್ಪಲಾದೇನ ಸಂಸ್ತುತಃ. ಏತಾನಿ ದಶನಾಮಾನಿ ಪ್ರಾತರುತ್ಥಾಯ ಯಃ ಪಠೇತ್ ಶನೈಶ್ಚರಕೃತಾ ಪೀಡಾ ನ ಕದಾಚಿತ್ ಭವಿಷ್ಯತಿ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳುವುದರಿಂದ ಶನಿ ದೋಷವು ಪರಿಹಾರವಾಗುತ್ತದೆ. ಶ್ರೀ ಶನಿದೇವರ ಸ್ತೋತ್ರವನ್ನು ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ.